Hallelujah, hallelujah. ಮೊದಲನೇ ಪೇತ್ರನು ಒಂದನೇ ಅಧ್ಯಾಯ ಇಪ್ಪತ್ತ್ಮೂರನೇ ವಚನ.
ನೀವು
ನೀವು
ಪುನರ್ಜನ್ಮ ಹೊಂದಿದವರಾಗಿ
ಪುನರ್ಜನ್ಮ ಹೊಂದಿದವರಾಗಿದ್ದಿರಲ್ಲ, ಆ ಜನ್ಮವು
ಆ ಜನ್ಮವು ನಾಶವಾಗುವ
ನಾಶವಾಗುವ
ಬೀಜದಿಂದ ಉಂಟಾದದಲ್ಲ,
ಬೀಜದಿಂದ ಉಂಟಾದದಲ್ಲ,
ನಾಶವಾಗದ
ನಾಶವಾಗದ
ಬೀಜದಿಂದಲೇ
ಬೀಜದಿಂದಲೇ ಉಂಟಾದದ್ದು.
ಉಂಟಾದದ್ದು. ಅದು ದೇವರ ಸದಾಜೀವವುಳ್ಳ
ಅದು ದೇವರ ಸದಾ ಜೀವವುಳ್ಳ ವಾಕ್ಯದ ಮೂಲಕವಾಗಿ ಉಂಟಾಯಿತು.
ವಾಕ್ಯದ ಮೂಲವಾಗಿ ಉಂಟಾಯಿತು.
ಒಂದು ಮನುಷ್ಯನಿಗೆ ದೇವರು ಉತ್ಪತ್ತಿ ಮಾಡಬೇಕಾದ್ರೆ ಕಾರಣ ಏನು? ಅದಲ್ರಿ, ಆ ಕಂಪನಿದು ಸಾಮಾನು ಖರೀದಿ ಮಾಡಿರಿ ನೀವು ಅಂತೇಳಿ ಜನ ಅಂತಾರೆ. ಎಲ್ಲಕ್ಕ ಬೆಲೆ ಉಳ್ಳ ಫೋನ್ ಯಾವ್ದದ? ಯಾವ್ದದ ರೀ? ಆ್ಯಪಲ್ ಫೋನ್ರ ಬೆಲೆ ಉಳ್ಳದದ. ಅದು ಯಾರು ಉತ್ಪತ್ತಿ ಮಾಡಿದ್ರು? ಯಾವ ಮನುಷ್ಯ? ಹೆಸರು ಯಾರ್ದದ? ಯಾರ್ದು ಬಂತು? ದೇವ್ರ ಮನುಷ್ಯನೇ ಉತ್ಪತ್ತಿ ಮಾಡ್ಯಾನ ಅಲ್ಲ, ರೈಟ್. ಮ ದೇವರು ನಮಗೆ ಉತ್ಪತ್ತಿ ಮಾಡ್ಯಾನಲ್ಲ, ಹೆಂಗ ಮತ್ತ ನಮಗೆ ಉತ್ಪತ್ತಿ ಮಾಡ್ಯಾನಲ್ಲ? ಏಯ್, ನಾನು ನಿನಗೆ ಉತ್ಪತ್ತಿ ಮಾಡಿದಂದನ ಇವತ್ತಿನ ಆ್ಯಪಲ್ ಫೋನ್ ಇಸ್ಕೊಟ್ಟಿದ್ದ ಅಂತ ಹೇಳೋಣ? ಹೇಳೇನ್ರಿ? ಹೇಳೋಣ? ಇಲ್ಲ. ದೇವ್ರು ನಮ್ಗೆ ಉತ್ಪತ್ತಿ ಮಾಡ್ಯಾನ, ಬಟ್ ಆತನ ಹೋಲಿಕೆಯಾಗಿ ನಡಿಬೇಕೆಂಬ ನಮ್ಗೆ ಉತ್ಪತ್ತಿ ಮಾಡ್ಯಾನ. ಯಾಕಂದ್ರೆ ಸದಾ ಜೀವವುಳ್ಳ ವಾಕ್ಯದ ಮೂಲಕವಾಗಿ ಉಂಟಾಯಿತು. ಅದು ಒಂದಿನ ಇಲ್ಲ. ಇವತ್ತು ಉತ್ಪತ್ತಿಯಾಗಿ ನಾಳೆ ಸೈತಕ್ಕಂಥದ್ದಲ್ಲ. ಇವತ್ತು ಈ ಕೀಬೋರ್ಡು ಒಂದು ನಾಲ್ಕು ವರ್ಷ ಮೂರು ವರ್ಷ ನಡೀತಾ ಗೊತ್ತಿಲ್ಲ, ಹತ್ತು ದಿನ ನಡೀತಾ ಗೊತ್ತಿಲ್ಲ, ಡುಮುಸ್ ಅಂತ ಹೋಯ್ತು ಅನ್ಕೋರಿ, ಮತ್ತೆ ಐವತ್ತು ಅರವತ್ತು ಸಾವಿರ ರೂಪಾಯಿ ಹಾಕಬೇಕು. ಒಂದು ಆ್ಯಪಲ್ ಫೋನು ಒಂದು ಲಕ್ಷ ಎರಡು ಲಕ್ಷ ರೂಪಾಯಿ ಫೋನ್ ಬಿ ತೊಗೊಂಡ್ರು ಅನ್ಕೋರಿ, ಅದು ಡುಮುಕಂತ ಬಿತ್ತು ಅನ್ಕೋರಿ, ಅದು ಡಿಸ್ಪ್ಲೇ ಹಾಕ್ಲಕ್ಕ ಎಂಟು ಹತ್ತು ಸಾವಿರ ರೂಪಾಯಿ, ಇಪ್ಪತ್ತು ಸಾವಿರ, ಮೂವತ್ತು ಸಾವಿರ ಏನದನೋ ಗೊತ್ತಿಲ್ಲ, ಅದು ಹೋಯ್ತು ಅನ್ಕೋರಿ. ಅದು ಎಷ್ಟಾಯ್ತದೋ ಅದು ಮೇಂಟೈನ್ ಮಾಡ್ಲಕ್ಕ ಗೊತ್ತೇ ಇಲ್ಲ, ಎಷ್ಟಾಯ್ತು ಗೊತ್ತಿಲ್ಲ. ಬಟ್ ಅದು ನೀರಾಗಿನ ಬಿತ್ತು ಒಂದು ಗಂಟೆ ಗಂಟೆ ನೀರ ನೆನೈತಂದ್ರೆ ಅದು ಕೆಲಸ ಮಾಡಲ್ಲ. ಬಟ್ ನೀ ಎಲ್ಲ ಜಾಗದಲ್ಲಿ ಕೆಲಸ ಮಾಡ್ತಿ, ನೀವು ಫೋನ್ ಉತ್ಪತ್ತಿ ಮಾಡ್ತಿ, ಹಾಂ, ಕೀಬೋರ್ಡ್ ಉತ್ಪತ್ತಿ ಮಾಡ್ತಿ, ಈ ಬಲಿಫೀಟ್ ಇರ್ತಕ್ಕ ಇದು ಉತ್ಪತ್ತಿ ಮಾಡ್ತಿ, ಸೌಂಡ್ ಸಿಸ್ಟಮ್ ಉತ್ಪತ್ತಿ ಮಾಡ್ತಿ. ನೀನು ಉತ್ಪತ್ತಿ ಮಾಡಿರ್ತಕ್ಕಂಥ ವಸ್ತು ಒಂದೇ ಇಲ್ಲ. Hallelujah, hallelujah. ನೀ ಯಾರ ಮಗ? ಯಾರ ಮಗಳು? ಯಾರ ಮಗಳು? ಯಾರ ಮಗ? ದೇವ್ರ ಮಗಳು, ದೇವ್ರ ಮಗನೇ. ದೇವರು ಹೇಗೆ ಲೋಕದಲ್ಲಿ ಎಲ್ಲವನ್ನು ಉತ್ಪತ್ತಿ ಮಾಡ್ಯಾನೋ ಹಾಗೆ ಉತ್ಪತ್ತಿ ಮಾಡುವಂಥ ಜ್ಞಾನ ದೇವ್ರು ನಿಂಗೆ ಕೊಟ್ಟಿನ ಕಡೆ ಉತ್ಪತ್ತಿ ಮಾಡತ್ತೈತಿ. ಇದು ಉತ್ಪತ್ತಿ ಮಾಡ್ಲಿಕ್ಕಾಗಲ್ಲ. ಬಟ್ ಒಂದು ಅಡಕಿಟ್ಟನ ಜೀವ ತೆಗಿತಕ್ಕಂಥದ್ದು, ಜೀವ ಹಾಕ್ತಕ್ಕಂಥದ್ದು ನಿನ್ನಿಂದ ಆಗ್ಲಕ್ಕೆ ಸಾಧ್ಯ ಇಲ್ಲ. ನಿನಗೆ ಭಯ ಹುಟ್ಟಿಸ್ಯಾನ.
ಒಬ್ಬನಿಗೆ ಹೊಡಿಬೇಕಾದ್ರೆ ಏ ಅಪ್ಪ ಪ್ರಾಣ ತಿನ್ಬಾರ್ದು, ಪ್ರಾಣ ತಿಂದವನಿಗೆ ದೇವರ ಜಾಗ ಇಲ್ಲ ಎಂಬುದಾಗ ಒಂದು ಭಯ ನಮ್ಗೆ ಹುಟ್ಟಿಸಿಲ್ಲ. ಅದಕ್ಕೆ ದೇವ್ರ ಮಕ್ಕಳು ಇನ್ನೊಬ್ಬರಿಗೆ ಜೀವ ತೆಗಿತಂಥ ಅಧಿಕಾರ ದೇವ್ರ ಮಕ್ಕಳ ಒಳಗಿಲ್ಲ. ಮೋಸ್ಟ್ಲಿ ಪ್ರಾರ್ಥನೆ ಮಾಡುವಾಗ ಜೀವ ಉತ್ಪತ್ತಿ ಆಯ್ತಿರ್ಬೋದಿಲ್ಲ ಅಂತಿಲ್ಲ, ಬಟ್ ದೇವ್ರ ಹೆಸರು ತೆಗೆದುಕೊಂಡು ಪ್ರಾರ್ಥನೆ ಮಾಡಿದಾಗ ಮಾತ್ರ ಮನುಷ್ಯ ಬದುಕಲಕ್ಕೆ ಅವಕಾಶ ಇದೆ, ಇಲ್ಲದ್ರಿಲ್ಲ. ಹಾಗೆ ದೇವ್ರ ವಾಕ್ಯ ಸದಾ ಜೀವ ಉಳ್ಳದಾಗಿದ್ದ ಕಾರಣ ಅದು ದೇವರಿಂದ ಉತ್ಪತ್ತಿ ಆಗೋದು ಪ್ರೇರ, ಮನುಷ್ಯನಿಂದಲ್ಲ. ಇವತ್ತು ನಾವು ಬದುಕಿದೇವು ಅಂದ್ರೆ ದೇವ್ರ ಕೃಪೆ ಅದ, ಇವತ್ತು ನಾವು ಉಳಿದೇವು ಅಂದ್ರೆ ದೇವರೊಂದು ಕರುಣೆ ಅದ, ಇವತ್ತು ನಾವು ಇದ್ದೇವೆ ಅಂದ್ರೆ ದೇವರೊಂದು ಕೃಪೆನೇ ಅದ ಪ್ರೇಯರ್. ಇವತ್ತು ನೀವು ಇದ್ದೀರಂದ್ರೆ ದೇವರೊಂದು ಪ್ರಸನ್ನತೆ ಮುಖಾಂತರವಾಗಿ ನೀವೇನು ಮಾಡಿರಿ, ಬದುಕಿದ್ದೀರಿ ಪ್ರೇರೆ. ಅದಕ್ಕೆ ಹೇಳ್ತಾನ, ನೀವು ಪುನರ್ಜನ್ಮ ಹೊಂದಿದವರಾಗಿದ್ದೀರಲ್ಲ ಎಂಬುದಾಗಿ. ಅಂದ್ರೆ ಪುನರ್ಜನ್ಮ ಯಾರು? ನೀರಿನ ಮುಳುಗಿ ದೀಕ್ಷಾ ಸ್ನಾನ ತೆಗೆದುಕೊಂಡು ಯಾರು ಆತನ ದೇಹದಲ್ಲಿ ರಕ್ತದಲ್ಲಿ ಪಾಲುವಾಗಿರ್ತಾರೋ ಆ ವ್ಯಕ್ತಿ ಪುನರ್ಜನ್ಮ ಹೊಂದಿನ ಪ್ರಿಯ. ಅಂದರೆ ನಾವು ಲೋಕದ ಒಂದು ದೇಶ ದೇಶದಿಂದ ನಾವು ಉತ್ಪತ್ತಿಯಾಗಿನ ಕಾರಣ ಲೋಕದಲ್ಲಿ ಪಾಪ, ದ್ರೋಹ, ಅಪರಾಧಗಳೆಲ್ಲ ನಾವು ಮಾಡಿದೇವಲ್ಲ, ಅವೆಲ್ಲ ಸಮಾಪ್ತಿಯಾಗ್ಯಾವ ನೀರಿನಾಗ ನಮ್ಮ ಪಾಪಗಳು. ಅದ್ರ ಬಾದ್ ನಾವು ಪುನರ್ಜನ್ಮ ಹೊಂದಿದೆವು. ಯಾವನಾದರ ಕ್ರಿಸ್ತನಲ್ಲಿ ಇದ್ದರೆ ಆ ವ್ಯಕ್ತಿ ನೂತನ ಸೃಷ್ಟಿಯಾದನೆಂಬುದಾಗಿ ಕೊರಿಂಥ ಪತ್ರಿಕೆಯಲ್ಲಿ ಬರೆಯಲ್ಪಟ್ಟಿದೆ. ನೂತನ ಸೃಷ್ಟಿಯಾದನು. ಆ ವಾಕ್ಯದ ಅನುಸಾರವಾಗಿ ನಾವೇನು ಮಾಡಿದೆವು, ಬದುಕ್ತಕ್ಕಂಥ ವ್ಯಕ್ತಿಗಳಿದ್ದ ಕಾರಣ ನಾವು ಪುನರ್ಜನ್ಮ ಹೊಂದಿದೆವು. ಈ ಜನ್ಮ ನಾಶವಾಯ್ತಕ್ಕಂಥದ್ದಲ್ಲ. ನೀವು ನಾಶವಾಯ್ತಕ್ಕಂತಾರಲ್ಲ. ಯಾರ ನಿಮಗೆ ಏ ನೀನು ನಾಶ ಆಗೋತಿ ಅನ್ ಅಂದ್ರೆ ಅನ್ಕೋರಿ, ಯಾರ ಬಾಯಲ್ಲಿ ಹುಟ್ಟದ ಶಬ್ದ ಅದು? ಮುಖಾಂತರವಾಗಿ ಹರಡ್ತದ, ನಿಮ್ಮ ಬಾಯಲ್ಲಿಂದ ನೀನು ನಾಶವಾಗತ್ತಿ ನೋಡು. ಇಲ್ಲ, ಅವ ನಾಶ ಆಗಲ್ಲ, ಮೊದಲದು ನೀನು ನಾಶ ಆಗೋತಿ. ಯಾಕಂದ್ರೆ ದೇವ್ರ ವಾಕ್ಯ ಯಾರ್ಯಾರು ಹಿಂಗೆ ವಿರುದ್ಧವಾಗಿ ಹೇಳಂತ ಹೇಳ್ಯದ? ಇಲ್ಲ, ವಿರುದ್ಧವಾಗಿ ಹೇಳಂತಿಲ್ಲ. ಹಾಂ, ಯೇಸ್ವಾಮಿ ಒಂದು ಮಾತು ಹೇಳ್ಯಾನ, ನಿನಗೆ ಯಾರ ವಿರುದ್ಧವಾಗಿ ಮಾಡಿ ಅಂದ್ರೆ ನೀವ್ಯಾರು ಹಂಗೆ ಮಾಡಿ, ಹಂಗೆ ಮಾಡಿ ಪರವಾಗಿಲ್ಲ. ಬಟ್ ಇಂಥ ಒಂದು ಶಬ್ದಗಳು ಬಳಸಿದೆ ಅಂದ್ರೆ ಅದು ದೇವರ ದೃಷ್ಟಿಯಲ್ಲಿ ಸರಿಯಾದದ್ದು ಅಲ್ಲೇ ಅಲ್ಲ. ಅದಕ್ಕೆ ನಾಶವಾಗದ ಬೀಜದಿಂದಲೇ ಉಂಟಾದದ್ದು. ನೀ ನಾಶವಾಯ್ತಕ್ಕಂಥ ಬೀಜ ಅಲ್ಲ, ನೀ ನಾಶವಾಗ ಆಗದ ಬೀಜದಿಂದ ಉತ್ಪತ್ತಿಯಾಗಿದ್ದೀನಿ. ಅಂದ್ರೆ ನೀ ಎಂದಿಗೂ ನಾಶ ಆಗ್ಲಕ್ಕೆ ಸಾಧ್ಯ ಇಲ್ಲ, ಎಂದಿಗೂ ಹಾಳಾಗ್ಲಕ್ಕೆ ಸಾಧ್ಯ ಇಲ್ಲ. ನೀನು ಸದಾ ಜೀವಿಸ್ತಕ್ಕಂಥನಾಗಿದ್ದಿ. ಒಂದಿನ ಎರಡು ದಿನ ಇಲ್ಲ, ನಿನ್ನ ಉಸಿರು ಇರುವರೆಗ ನೀ ಲೋಕದಲ್ಲಿ ಎಷ್ಟು ಜನ ಬದುಕ್ತೀಯ ಜನ ಬದುಕ್ತಿ. ಈ ಲೋಕದ ಯಾತ್ರೆಯನ್ನು ಮುಗಿಸ್ಕೊಂಡು ಹೋದಾಗ ಕೂಡ ಅಲ್ಲಿ ನೀನು ಬದುಕ್ತಿ ಪ್ರಿಯರೇ. ಲಾಜರನ್ನು ಯಾರ ಎದೆಗೆ ವರ್ಗಾಯಿಸಲ್ಪಟ್ಟು ವರ್ಗಿಸಲ್ಪಟ್ಟೇನು? ಆ ಅಬ್ರಹಾಮನ ಎದೆಗೆ. ಅವನೊಳಗೆ ರೋಗ ಇತ್ತಲ್ಲ, ಇತ್ತಲ್ರಿ? ಕಟ್ಟದ ಬರಣ ಕಮ್ಮಿ ಆಗ್ಬೇಕದು, ಆಯ್ತದ? ಸರ್ದಿ ಬಂದ್ರೆ ಎಷ್ಟು ದಿನ ಬೇಕು ಕಮ್ಮಿ ಆಗ್ಲಕ್ಕ? ಮುಂಜಾನೆ ಸರ್ದಿ ಬಂದ್ರೆ ಬಂದ್ರೆ ಗಂಟೆದಾಗ ಕಮ್ಮಿ ಆಗೋಯ್ತದ? ಹಾಂ, ಆಯ್ತದ? ಆಗ್ಲಕ್ಕ ಚಾನ್ಸೇ ಇಲ್ಲ. ಮುಂಜಾನೆ ನಿಂಗೆ ರೋಗ ಬಂದ್ರೆ ಸಂಜೆ ತನಕ ಕಮ್ಮಿ ಆಗ್ಲಕ್ಕ ಚಾನ್ಸ್ ಇಲ್ಲ. ಸರ್ದಿ ಕೆಮ್ಮು ಬಂತಂದ್ರೆ ಒಂದು ವಾರ ತಗೋತದ. ನೀ ಎಷ್ಟು ಬಿ ಅಂಡಿತೀನೋ, ಎಷ್ಟು ಬಿ ದವಾಖಾನೆ ಮಾಡ್ಕೋ, ನೀ ಏನೇ ಮಾಡ್ಕೋ, ಒಂದು ವಾರ ಹಂಡ್ರೆಡ್ ಪರ್ಸೆಂಟ್ ನೀವು ತಗೋತದ ಪ್ರೇರೆ. ಹಲ್ಲೆಲೂಯಾ. ಒಂದು ರೋಗ, ಸಣ್ಣ ಒಂದು ರೋಗನೇ ಬಂತಂದ್ರೆ ವಾರ ಎಲ್ಲ ನಡಾಡ್ತಿ.
ಎಕ್ಸಾಮ್ ರೋಗ ಇಟ್ಕೊಂಡು ಹೋಯ್ತೆ ಹಾಗೆ ಏನು ಹ್ಯಾಂಗೆ ಹೋಯ್ತಿ ಎಕ್ಸಾಮ್ ಬರೀಲಕ್ಕೆ ಹ್ಯಾಂಗೆ ಹೋಯ್ತಿ ಹೇಳಿ, ಹ್ಯಾಂಗೆ ಹೋಯ್ತೀರಿ? ಎಜುಕೇಷನ್ ಮಾಡೋರು ಕೈ ತೋರಿಸ್ರಿ ಒಂದು ಸರ್ತಿ. ಇವಾಗ ಜರ ಒಂದು ಕ್ವಶನ್ ಅದ ನಿಮ್ಮೊಳಗೆಲ್ಲ. ಎಜುಕೇಷನ್ ಮಾಡಿದವ್ರು ಇವಾಗ ಕೈ ತೋರಿಸ್ರಿ ಇವ್ ನಂಗೆ. ಎಕ್ಸಾಮ್ ಅದ ಅನ್ಕೋರಿ, ಜ್ವರ ಬಂದ್ರೆ ಹೋಯ್ತೀರಾ ಇಲ್ಲ? ಸರ್ ಏನು ಮಾಡಲಿ, ನಂಗೆ ಥೋಡೆ ಆರಾಮಿದ್ದಿಲ್ಲ, ಅದಕ್ಕೆ ನಾ ಎಕ್ಸಾಮ್ ಬರೀಲಕ್ಕೆ ಬಂದಿಲ್ಲ ಸರ್ ಅಂದ್ರೆ ಪಾಸ್ ಐತಿ. ಆ ಸರ್ ಸುಮ್ಮನೆ ಕೊಡ್ತಾನ? ಕೊಡ್ತಾನೇನ್ರಿ? ಆ ಸರ್ ಸುಮ್ಮನೆ ಕೊಡ್ಲಕ್ಕೆ ಚಾನ್ಸಸ್ ಇಲ್ಲ ಇಲ್ಲ. ನಿಂಗೆ ಫೇಲ್ ಮಾಡತ್ತಾನ ಡೈರೆಕ್ಟ್. ಬಟ್ ದೇವರು ನಿಂಗೆ ಫೇಲ್ ಮಾಡ್ತಾನ? ನೀನು ಅವಕಾಶ ಕೊಡ್ತಾನೆ, ಒಂದು ವಾರ ಅವಕಾಶ ಕೊಡ್ತಾನೆ, ಎರಡು ಸರ್ತಿ ಅವಕಾಶ ಕೊಡ್ತಾನೆ, ಮೂರು ಸರ್ತಿ ಅವಕಾಶ, ಏಳು ಎಪ್ಪತ್ತು ಸಾರಿ ನೀನು ಕ್ಷಮಿಸಿ ದೇವ್ರ ಅವಕಾಶ ಕೊಡ್ತಾನೆ. ಎಪ್ಪತ್ತು ಒಂದು ಒಂದು ಅಂಕೆ ಕೂಡ್ತಂತ ಅನ್ಕೋರಿ, ಪಕ್ ಪಕ್ ಪಕ್ಕದಲ್ಲಿ ಕುಂತು ಕುಂತ ಅನ್ಕೋರಿ, ಖತಮ್. ಪದೇ ಪದೇ ಕ್ಷಮಿಸ್ತಕ್ಕಂಥ ದೇವರು ಆಗಲ್ಲ. ನೀವು ಒಂದ್ಸಲ ಕ್ಷಮಿಸ್ಯಾನ್, ದೀಕ್ಷಾ ಸ್ನಾನ ಒಂದಲ್ಕಿನಪಲ್ಲ ಸಾವಿರಾರು ಪಾಪ ಮಾಡಿದ್ನಿ, ಅದಕ್ಕೆ ಅಂತೆ ಇಲ್ಲ, ಬರ್ದ್ರ ಸಾವಿರಾರು ಪಾಪಗಳವ ಅಂತೆ ಇಲ್ಲ. ದೀಕ್ಷಾ ಸ್ನಾನ ಮಾಡ್ಕೊಂಡ ತಕ್ಷಣ ಅವೆಲ್ಲ ಸಮಾಪ್ತಿ ಮಾಡಕ್ಯಾನ, ಎಲ್ಲ ಸಮಾಪ್ತಿ ಮಾಡಕ್ಯಾನ. ಬಟ್ ಇವತ್ತು ನೋಡ್ತೇವೆ, ಸದಾ ಜೀವಗಳ ವಾಕ್ಯದ ಅನುಸಾರ ಒಂದು ವೇಳೆ ನೀವು ನಡೆದಿರಂದ್ರೆ ನೀವೆಂದೂ ಫೇಲ್ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ನಿಮ್ಮ ಜೀವಿತ ಕಾಲವೆಲ್ಲ ಸಕ್ಸಸ್ಫುಲ್ ಜೀವಿತ. ಈ ಲೋಕ ಲೋಕದಲ್ಲಿದ್ದಾಗ ಈ ಲೋಕದ ಯಾತ್ರೆ ಮುಗಿಸ್ಕೊಂಡು ಹೋದಾಗ ಕೂಡ ಎರಡನೇ ಏನು ಏಸು ಬರುವಾಗ ನೀ ಏನು ಮತ್ತೆ ಹೇಳ್ತಿ ನೋಡು, ಅದೇ ನೀನು ಸದಾ ಜೀವ. ದೇವರನ್ನು ನಂಬಿರ್ತಕ್ಕಂಥ ಪ್ರತಿಯೊಂದು ಮಕ್ಕಳು ಅವ್ರು ಎಂದಿಗೂ ನಾಶವಾಗ್ಲಕ್ಕ ಚಾನ್ಸಸ್ ಅವ್ರಿಗೆ ಇಲ್ಲಿ ಇಲ್ಲ.